ಮನೆಗೆಲಸದ ಕೈಪಿಡಿ ಏನದು?
ಅದು ಮನೆಗೆ ಸಂಬಂಧಪಟ್ಟದ್ದಿಲ್ಲ.
ಏನೇನಿದೆ ಅದರಲ್ಲಿ?
ಅಂದರೆ ಅಡಿಗೆ, ತರಕಾರಿ ತರಕಾರಿ ಹೆಚ್ಚುವುದು, ತರಕಾರಿ ತಗೊಂಡು ಬರುವುದು, ಆಮೇಲೆ ಜಾಗ್ರತೆಯಾಗಿ ಇಟ್ಟುಕೊಳ್ಳೋದು, ಅಡಿಗೆ ಮಾಡೋದು ರೆಸಿಪಿಯೂ ಇದೆ ಇದರಲ್ಲಿ.
ಇದನ್ನ ಬರಿಬೇಕಂತ ಯಾಕೆ ಅನಿಸ್ತು ನಿಮ್ಗೆ?
ಅಂದರೆ ಮನೆಯಲ್ಲಿ ಸಮಯ ಇತ್ತು ಬೇಕಾದಷ್ಟು.
ಹ್ಮ್
ಮಕ್ಕಳು ದೊಡ್ಡವರಾದ ಮೇಲೆ ಅವರು ಬೇರೆ ಬೇರೆ ಕಡೆ ಇದ್ದರು, ಓದಕ್ಕೆ ಹೋಗಿದ್ದರು.
ಹ್ಮ್
ಆಮೇಲೆ ಮಗಳು ವಿಪಶ್ಯನ ಧ್ಯಾನಕ್ಕೆ ಹೋಗಿದ್ಲು.
ಹ್ಮ್
ಹೀಗೆ ನಾನು ಮನೆಯಲ್ಲಿದ್ದೆ.
ಹ್ಮ್
ಹಾಗೆ ಇದನ್ನು ಬರಿಬೇಕಂತ ಆಯಿತು. ಹಾಗೆ ಮೊದಲು ಒಂದು ಎರಡು ಪುಸ್ತಕ ಬರೆದೆ ಅಡಿಗೆಯಲ್ಲಿ, ಅಡಿಗೆ ಒಳಗುಟ್ಟು ಮತ್ತು ಮನೆ ಕೆಲಸ ಒಳಗುಟ್ಟು.
ಹ್ಮ್ ಹ್ಮ್
ಅದು ಗೀತಾ ಬುಕ್ ಮಾಡಿದ್ದು.
ಹ್ಮ್
ಈ ಪುಸ್ತಕ ಇವರು ಎಲ್ಲ ಅವರ ಪುಸ್ತಕ ಎಲ್ಲ, ನಮ್ಮ ಶಂಕರ ಭಟ್ರ ಪುಸ್ತಕ ಎಲ್ಲ ಅವರೇ ಮಾಡ್ತಾಯಿದ್ರಲ್ಲ, ಅದಕ್ಕೆ ಅವರು ನಿನ್ನ ಪುಸ್ತಕ ನೀನು ಬರೀ, ನಿನ್ನ ಪುಸ್ತಕನ ನಾನೇ ಮಾಡಿಸ್ತೇನೆ ಅಂತ ಹೇಳಿದರು.
ಹೌದು. ಹ್ಮ್
ಆಗ ಮೊದಲು ಅದು ಎರಡು ಪುಸ್ತಕ ಮನೆಗೆ ಇದು ಮನೆಗೆಲಸದ ಕೈಪಿಡಿ ಅನ್ನೊಂದಿದೆಯಲ್ಲ, ಮನೆಗೆಲಸದ ಅಡಿಗೆ, ಮನೆಗೆಲಸ ಒಳಗುಟ್ಟು, ಆಮೇಲೆ ಅಡಿಗೆಯ ಒಳಗುಟ್ಟು, ಎರಡು ಪುಸ್ತಕ ಮೊದಲು.
ಹ್ಮ್ ಹ್ಮ್ ಏನು ಮನೆಗೆಲಸದ ಒಳಗುಟ್ಟಿಗೂ ಅಡಿಗೆ ಒಳಗುಟ್ಟಿಗೂ ಏನು ವ್ಯತ್ಯಾಸ?
ಹ್ಞೂ ಮನೆ ಕೆಲಸ ವ್ಯತ್ಯಾಸ ಆಗುತ್ತಲ್ಲ, ಎಲ್ಲ ಇದು ಕ್ಲೀನ್ ಮಾಡೋದು, ಸ್ವಚ್ಛತೆ ಅದು ಇದೆಲ್ಲ ಬರ್ತದೆ ಮನೆ ಕೆಲಸದಲ್ಲಿ.
ಅದರ ಗುಟ್ಟು ಏನು
ಆದರೆ ಗುಟ್ಟ ಹ್ಞೂ
ಅದರಲ್ಲಿ? ಅಂದ್ರೆ ಏನ್ ಗು- ಏನ್ ಗುಟ್ಟನ್ನ ಹೇಳಿದ್ದೀರಿ ಅಂತ?
ಅದರಲ್ಲಿ ಅಂದರೆ ನಾವು ಸಾ ಸಾಮಾನು ತಂದ ಮನೆ ತಂದ ಸಾ ತಂದ ಸಾಮಾನು ಹಾಳಾಗಬಾರ್ದು. ಅದನ್ನು ಇದು ಹುರಿದು ಇಟ್ಟು ಬಿಡಬೇಕು, ಸ್ವಲ್ಪ ಡಬ್ಬದಲ್ಲಿ ಇಟ್ಟು ಚೆನ್ನಾಗಿ ಇದು ಬಾಯಿ ಗಟ್ಟಿ ಗಟ್ಟಿ ಮುಚ್ಚಳ ಮುಚ್ಚಿ ಇಡಬೇಕು.
ಹ್ಮ್
ಎಲ್ಲ ಸಾಮಾನು ಹಾಗೆ, ತರಕಾರಿ ಹಾಗೆ ತಂದ ತಕ್ಷಣ ಅದನ್ನು ತೊಳೆದೇ ಅಡಿಗೆ ಉಪಯೋಗಿಸಬೇಕು.
ಹ್ಮ್
ನಮಗೆ ಮನೆಗೆ ಎಷ್ಟು ಬಾ ಸಾಮಾನು ಬೇಕೋ ಅಷ್ಟೇ ತಗೊಂಡು ಬರಬೇಕು, ಅಷ್ಟೇ ಅದನ್ನೇ ಹಾಗೆ ಉಪಯೋಗಿಸಬೇಕು.
ಹ್ಮ್
ಹಾಗೆ ಮನೆಯವರಿಗೆ ಎಷ್ಟು ಬೇಕಾಗುತ್ತೆ, ಈಗ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಅದನ್ನು ಸರಿಯಾಗಿ ಮನೆಗೆ ತಂದು ಉಪಯೋಗಿಸಬೇಕು.
ಹ್ಮ್ ಈ ತಾಯಂದಿರಿಗೆ ಕಿವಿ ಮಾತು ಹೇಳಿದಿರಲ್ಲ, ಏನದು ಕಿವಿ ಮಾತು?
ಹ್ಞೂ ತಾಯಂದಿರಂದರೆ ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು ಆ ಥರದ್ದು. ಚಿಕ್ಕವರಿದ್ದಾಗ ಚಿಕ್ಕವರಿದ್ದಾಗಲೇ ಅವರು ನಮ್ಮ ನಡವಳಿಕೆನೇ ಅವರಿಗೆ ಬರುತ್ತೆ ಚಿಕ್ಕವರಿದ್ದಾಗಲೇ.
ಹ್ಮ್ ಹ್ಮ್
ಹಾಗೆ ನಾವು ಹೇಳಿದಾಗೆ ಮತ್ತು ಸಾಮಾನ್ಯ ನಾವು ಹೊಡೆದು ಇದು ಬೈದೆಲ್ಲ ಮಾಡಬಾರ್ದು ಮಕ್ಕಳಿಗೆ, ಸಮಾಧಾನದಿಂದ ಹೇಳಬೇಕು.
ಹ್ಮ್ ಹ್ಮ್
ಈಗ ನಾನು ತುಂಬ ಒಂದು ಮೂವತ್ತು ಮಂದಿ ಮಕ್ಕಳದಲ್ಲಿ ಹುಟ್ಟಿದವಳು ನಾನು.
ಹ್ಮ್
ಆಮೇಲೆ ಮದುವೆಯಾಗಿ ಸಮ ಮೊದಲು ನಾವಿಬ್ಬರೇ ಇದ್ದೆವು, ಆಮೇಲೆ ಈ ಮಕ್ಕಳೆಲ್ಲ ಹುಟ್ಟಿದ್ದು. ಅವರಿಗೆ ನಾನು ಯಾರು ಬೈತಿರ್ಲಿಲ್ಲ, ಹೊಡೆತನೂ ಇರಲಿಲ್ಲ, ಸಮಾಧಾನದಲ್ಲೇ ಹೇಳ್ತಾ ಇದ್ದೆ.
ಹ್ಮ್
ಈ ಚಿಕ್ಕವರಿದ್ದಾಗ ಅವಳು ಅವರಿಗೆ ನಾನು ಕೆಲಸ ಮಾಡೋಕ್ಕೆ ಹೇಳಿ ಅವರೇ ಮಾಡ್ತಾ ಇದ್ರಲ್ಲ, ತಟ್ಟೆ ತೊಳೆಯೋದು, ಊಟದ ನಂತರ ಹಾಗೆ ಬಿಟ್ಟು ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅದು ಅವರ ಅಭ್ಯಾಸ ಆಗಿತ್ತು. ಹಾಗೆ ಚಿಕ್ಕವರಿದ್ದಾಗಲೇ ಹೇಳ್ತಾ ಇದ್ರಿಂದ ಅವರಿಗೆ ಅಭ್ಯಾಸ ಆಗಿತ್ತಲ್ಲ, ತೊಳೆಯೋದು ಅದು ಇದು ಎಲ್ಲರೂ.
ಹ್ಮ್ ನೀವು ಈ ನಿಮ್ಮ ಆತ್ಮಕಥೆ ಬರ್ದಿರಲ್ಲ, ಬದುಕು ಬರಹ, ಏನ್ ಅದನ್ನ ಬರೀಬೇಕಂತ ಅನ್ಸಿದ್ ಯಾವಾಗ?
ಹಾಂ, ಅದು ನಾನು ಇಷ್ಟು ಬೇರೆ ಬೇರೆ ಊರೆಲ್ಲ ತಿರುಗಾಡಿದೆಲ್ಲ ಅವ್ರ ಜೊತೆಯಲ್ಲಿ, ಫಾರಿನ್ಗೆಲ್ಲ ಹೋಗಿದ್ದೆ. ಆಮೇಲೆ ಮೈಸೂರಿನಲ್ಲಿ ತುಂಬ ಕೆಲವು ವರ್ಷ ಇದ್ದೆ, ಪುನಃ ಒಂದು ಇಪ್ಪತ್ತು ವರ್ಷ ಇದ್ದೆ.
ಹ್ಮ್
ಅಲ್ಲಿ ಮರಾಠಿ ಇದೆಲ್ಲ ನಮಗೆ ಓದ್ತಾ ಇದ್ದೆ, ಮರಾಠಿ ಮ್ಯಾಗಝಿನ್ ಓದ್ತಾ ಇದ್ದೆ.
ಹ್ಮ್
ದೀಪಾವಳಿ ಸಂಚಿಕೆ, ಬೆಳಿಗ್ಗೆ ನಾವು ಬೆಳಿಗ್ಗೆ ಸಕಾಲ ಅಂದರೆ ಇದು ದಿನಪತ್ರಿಕೆ ತರಿಸ್ತಾ ಇದ್ದೆವು.
ಹ್ಮ್
ಹಾಗೆ ಅದೆಲ್ಲ ಅಭ್ಯಾಸ ಮೇಲೆ ಸ್ವಲ್ಪ ಸ್ವಲ್ಪ ಬರಿತಾ ಇದ್ದೆ ಆವಾಗಲೇ, ಅಭ್ಯಾಸ ಬರೆಯೋ ಅಭ್ಯಾಸ ಇತ್ತು ನನಗೆ.
ಹ್ಮ್
ಆಮೇಲೆ ಮೈಸೂರಿಗೆ ಬಂದ ಮೇಲೆ ಇವರು ಇಲ್ಲ ಅಲ್ಲಿದ್ದಾಗಲೇ ಜಿ ಟಿ ನಾರಾಯಣ ಇದ್ದಾರಲ್ಲ ಇಲ್ಲಿ ಮೈಸೂರಲ್ಲಿ, ಅವ್ರು ಹೇಳಿದರು, ನೀವು ಹೆಂಗಸರು ಮನೇಲಿ ಹಾಗೆ ಸಮಯ ಕಳೆಯಬೇಡಿ, ಇದು ಪುಸ್ತಕ ಪ್ರಪಂಚ ಅಂತ ಇಲ್ಲಿ ಆಗ್ತಾಯಿತ್ತು ವಯಸ್ಕರ ಶಿಕ್ಷಣ ಮಾಲೆಗೆ.
ಹೌದು ಹೌದು ಹ್ಮ್ ಹೌದು
ಅದಕ್ಕೆ ರೀಡರ್ಸ್ ಡೈಜೆಸ್ಟಿಂದ ಕೆಲ ಕೆಲ ಲೇಖನೆಲ್ಲ ಅನುವಾದ ಮಾಡಿ ಕೊಡಿ ಕನ್ನಡದಲ್ಲಿ ಅಂತ, ಅದು ಇಂಗ್ಲೀಷ್ನಲ್ಲಿ ಇರೋದಲ್ಲ, ಹಾಗೆ ಕನ್ನಡದಲ್ಲಿ ಅನುವಾದ ಮಾಡ್ತಾ ಇದ್ದೆ ನಾನು.
ಹೌದು ಹ್ಮ್
ಹಾಗೆ ಬರೆದು ಬರೆದು ನನಗೆ ಹಾಗೆ ಅಭ್ಯಾಸ ಇತ್ತು. ಅದನ್ನೆಲ್ಲ ಒಟ್ಟು ಸೇರಿಸಿ ಬೇರೆ ಬೇರೆ ಊರಲ್ಲಿ ಇದ್ದಾಗಲ್ಲ ಅಲ್ಲೂ ನಾನು ಬರಿತಾ ಇದ್ದೆ.
ಹ್ಮ್
ಈಗ ಏನಾದರೂ ಅಂದರೆ ಪಬ್ಲಿಷ್ ಮಾಡಿಕಲ್ಲ, ಸುಮ್ಮನೆ ಹೀಗೆ ಸಮಯ ಪಾಸ್ ಆದಾಗೆಲ್ಲ ಅಷ್ಟೇ.
ಹ್ಮ್
ಇಲ್ಲಿ ಬಂದ ಮೇಲೆ ಇಲ್ಲಿ ಬರಿತಾ ಇದ್ದೆ, ಇಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಇದ್ದವು ಇದ್ದೆವು ನಾವಲ್ಲಿ. ಆಮೇಲೆ ಮಲೆನಾಡಿಗೆ ಹೋದ ಮೇಲೆ ಅಲ್ಲೂ ಸಮಯ ಇತ್ತು ನನಗೆ, ನಾವಿಬ್ಬರೇ ಇದ್ದೇವಲ್ಲ, ನಾವೇನು ತೋಟದ ಕೆಲಸ ಇರಲಿಲ್ಲ ನಮಗೆ, ಮನೆ ಕೆಲಸ ಮಾತ್ರ ಇದ್ದದ್ದು.
ಅದೇ ಹ್ಮ್
ಹಾಗೆ ಈ ಥರ ಮೊದಲಿಂದ ನಾವು ಹುಟ್ಟಿ ಬೆಳೆದ ನಂತರ ಅದು ಬದುಕು ಬರಹ ಮಾ ಇವಳು ಮಗಳು ಹೇಳಿದ್ಲು, ನಾನೇ ವಿಡಿಯೋ ಮಾಡ್ತೇನೆ ಅದನ್ನು ಅಂತ. ಅದನ್ನು ಪುಸ್ತಕ ಬರೆದಾಗಿತ್ತು, ಇದೀಗ ಪುಸ್ತಕ ಬರೆದ ವರ್ಷ ಎರಡಾಯಿತು.
ಹ್ಮ್ ಹ್ಮ್
ಈಗ ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ.
ಹ್ಮ್
ವಿಡಿಯೋದಲ್ಲೇ ಎಷ್ಟು ಸ ನೀವು ನಿನಗೆ ನೆನಪು ಬಾರದದ್ದನ್ನೆಲ್ಲ ಸೇರಿಸು ಸೇರಿಸು ಅಂತ ಹೇಳಿದ್ಲು.
ಹ್ಮ್ ಹ್ಮ್
ಇದರಲ್ಲಿ ನಂಗೆ ತುಂಬ ನಾನು ಬರೀಲಿಲ್ಲ, ತುಂಬ ಬಿಟ್ಟಿದ್ದೇನೆ ಎಲ್ಲ. ಚಿಕ್ಕವಳಿದ್ದಾಗ ಇಷ್ಟೊಂದು ಆಗ್ತಾ ಇದೆಲ್ಲ ಅದು. ಆಮೇಲೆ ದೊಡ್ಡ ಅಲ್ಲಿ ಅಲ್ಲಿ ಹೋದಾಗ ಅಲ್ಲಿ ಏನಾಯಿತು, ಹಾಗಾಯಿತು, ಹೀಗಾಯಿತು, ಎಲ್ಲ ವಿಷಯನೂ ಸೇರಿಸಿ ವಿಡಿಯೋದಲ್ಲಿ ಮಾಡ್ಬೋದು ಅಂತ ಹೇಳಿದ್ಲು. ಅದು ಸಾವಿರ ಪುಟ ಆದರೂ ತೊಂದರೆ ಇಲ್ಲ. ಇದೀಗ ನಮಗೆ ಇಷ್ಟೇ ಆಗಬೇಕದಲ್ಲ, ಹೆಚ್ಚು ಮಾಡಿದರೆ ಅದು ಕ ನಮಗೆ ಪಬ್ಲಿಷ್ ಮಾಡೋದು ಕಷ್ಟ ಸ್ವಲ್ಪ.
ಹಾ ಹ್ಮ್
ಹಾಗೆ ನಾನು ಇಷ್ಟೇ ಬರೆದದ್ದು, ಅದರಲ್ಲಿ ಹೆಚ್ಚು ಇಲ್ಲ.
ಹ್ಮ್
ಆಮೇಲೆ ಕೊನೆಗೆ ಫೋಟೋ ಎಲ್ಲ ಹಾಕಿದೆವು. ನಮಗೆ ಮೊ ಚಿಕ್ಕವಳಿದ್ದಾಗಲೇ ಫೋಟೋ ಸಂಗ್ರಹ ಮಾಡೋ ಅಭ್ಯಾಸ ಇತ್ತು.
ಹ್ಮ್
ಹಾಗೆ ಮದುವೆ ಆದಮೇಲೂ ನಮ್ಮ ಊರಲ್ಲಿದ್ದ ಫೋಟೋ ಎಲ್ಲ ನಾನು ಸಂಗ್ರಹ ಮಾಡಿ ಇಟ್ಟುಕೊಂಡಿದ್ದೆ.
ಹ್ಮ್
ಒಂದು ಐವತ್ತು ಆಲ್ಬಮ್ ಇದೆ ನನ್ನ ಹತ್ರ.
ಹ್ಮ್
ಅದರಿಂದೆಲ್ಲ ಮಗಳು ತೆಗೆದು ತೆಗೆದು ಇದು ಅಲ್ಲಿ ಎಂಡಿಗೆ ಫೋಟೋ ಇದೆ ನೋಡಿ, ಕೊನೆಗೆ ಅದರಲ್ಲೆಲ್ಲ ಒಂದು ಹತ್ತು ಪುಟ.
ಹ್ಮ್ ಹ್ಮ್
ಇದು ಇದು ರೀಪ್ರಿಂಟ್ ಸರಿಯಾಗಿ ಬರಲಿಲ್ಲ ಅವರದ್ದು.
ಹ್ಮ್
ಮೊದಲಿಂದ ಪುಸ್ತಕ ಇವಳ ಹತ್ರ ಮಗಳ ಹತ್ರ ನನ್ನ ಹತ್ರ ಎಲ್ಲ ಕೊಟ್ಟು ಕೊಟ್ಟು ಮುಗೀತದು.
ಹ್ಮ್ ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ವು?
ನಾವು ಹುಟ್ಟಿ ಬೆಳೆದದ್ದೆಲ್ಲ ಪುತ್ತೂರು. ನಮ್ಮ ತಂದೆ ಡಾಕ್ಟ್ರ್ ಅವರು, ಆಯುರ್ವೇದ ಡಾಕ್ಟ್ರ್ ಅವರು.
ಹ್ಮ್
ನಾನು ಹುಟ್ಟಿದ್ದು ಅಲ್ಲೇ, ಪುತ್ತೂರಲ್ಲೇ ಹುಟ್ಟಿದ್ದು.
ಹ್ಮ್
ಆಮೇಲೆ ಅಲ್ಲೇ ಮಕ್ಕಳು, ನನ್ನ ಮಕ್ ಅಂದರೆ ಚಿಕ್ಕಪ್ಪನ ತಂದೆ ಜೊತೆಯಲ್ಲಿ ಕಂಪೌಂಡರ್ ಕೆಲಸ ಮಾಡಿದ್ರು ನನ್ನ ಚಿಕ್ಕಪ್ಪ, ತಂದೆ ಕಾಸ ತಮ್ಮ ಅವರು ಅವರ ಫ್ಯಾಮಿಲಿ ಅಲ್ಲೇ ಇದ್ದರು.
ಹ್ಮ್ ಹ್ಮ್
ಕೂಡು ಕುಟುಂಬ ಎಲ್ಲ ಆಗಿನ ಕಾಲದಲ್ಲಿ.
ಹೌದು
ಪುತ್ತೂರಲ್ಲಿ ದೊಡ್ಡ ಮನೆ ಇತ್ತು ನಮ್ಮದು.
ಅಲ್ಲೇ ಇದ್ದೆ ಜೊತೆಯಲ್ಲಿ ಎಲ್ಲ ಒಟ್ಟಿಗೆ ಶಾಲೆಗೆ ಹೋಗೋದು ಬರುವುದು. ನಮ್ಮ ಆದಿ ಮನೆ ಹೆಸರು ಬಡೆಕ್ಕಿಲ.
ಹ್ಮ್.
ಹಾಗೆ ನಾವೆಲ್ಲ ಶಾಲೆಗೆ ಯೂನಿಫಾರ್ಮ್ ಹಾಕೊಂಡು ಹೋಗುವಾಗ ಹುಡುಗಿಯರೆಲ್ಲ ನೋಡಿ, ಓ ಬಡೆಕ್ಕಿಲ ಮನೆಯವರು ಬಂದರು ಅಂತ ಎಲ್ಲ ಹುಡುಗಿಯರೆಲ್ಲ ತುಂಬ ಮಂದಿ ಹುಡುಗಿ ಇದ್ದರು.
ಹಾ ಹಾ. ಹ್ಮ್.
ಅಪ್ಪ ಚಿಕ್ಕಪ್ಪನ ಮಕ್ಕಳಿದ್ರು, ಆಮೇಲೆ ನನ್ನ ದೊಡ್ಡಪ್ಪನ ಮಕ್ಕಳು, ದೊಡ್ಡ ಅಣ್ಣನ ಮಗಳು, ಹೀಗೆ ಅವರೆಲ್ಲ ಸೇರಿ ಸಾಮಾನ್ಯ ಹತ್ತು ಒಂಬತ್ತು ಹತ್ತು ಮಂದಿ ಇದ್ದೆವು.
ಶಿಕ್ಷಣ ಎಲ್ಲಿವರೆಗಾಯ್ತು?
ಶಿಕ್ಷಣ ನಾನು ಎಸ್ ಎಸ್ ಎಲ್ ಸಿ ಮಾತ್ರ ಆಗಿದ್ದಷ್ಟೆ.
ಹ್ಮ್.
ಇಲ್ಲಿ ಮೊದಲು ಐದನೇ ಕ್ಲಾಸ್ ತನಕ ಒಂದು ಶಾಲೆಯಲ್ಲಿತ್ತು. ಸ್ವಲ್ಪ ಮನೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾ ಇದ್ದೆವು.
ಹ್ಮ್.
ಒಂದೊಂದು ಮನೆ ಹತ್ತಿರ ಹೈಸ್ಕೂಲ್ ಇತ್ತು.
ಹ್ಮ್.
ಈಗ ಅದು ಕಾಲೇಜಲ್ಲಿ ಆಗಿದೆ. ಈ ಕಾಲೇಜ್ ಇರಲಿಲ್ಲ ನಾವು ಬರುವಾಗ, ನಾವು ಅಲ್ಲಿ ಸೇರುವಾಗೆಲ್ಲ.
ಹ್ಮ್.
ಆರನೇ ಕ್ಲಾಸಿಂದ ಎಸ್ ಎಸ್ ಎಲ್ ತನಕ ಮೆಟ್ರಿಕ್ ಅಂತ ಇತ್ತು ಆವಾಗ. ಹನ್ನೊಂದನೇ ಕ್ಲಾಸ್ ಅಂತ ಇತ್ತು. ಈಗ ಅದು ಎಲ್ಲ ಇಲ್ಲ. ಈಗ ಈಗ ಟೆಂತಿಗೆ ಮುಗೀತಾ ಇದು.
ಹೌದು.
ನಾನು ಹನ್ನೊಂದನೇ ಕ್ಲಾಸಿನ ತನಕ ಓದಿದ್ದೀನಿ ನಾನು ಅಷ್ಟೇ. ಹ್ಞೂ
ಭಟ್ರನ ಮದುವೆ ಆದಾಗ ಎಷ್ಟು ವಯಸ್ಸಮ್ಮ ನಿಮ್ಗೆ?
ನನಗೆ ಇಪ್ಪತ್ತು ವರ್ಷ ಆಯಿತು.
ಭಟ್ರ ಜೊತೆಗೆ ಇಷ್ಟು ದಿನ ಕಳೆದ್ರಲ್ಲ, ಏನ್ ಅನಿಸ್ತದೆ ನಿಮ್ಗೆ?
ಹ್ಞೂ ಅವರು ಸ್ವಲ್ಪ ಸಂಕೋಚ ಸ್ವಭಾವದವರು, ಅವರು ಜಾಸ್ತಿ ಮಾತಾಡಲ್ಲ, ಗಲಾಟೆ ಆಗೋದಿಲ್ಲ ಅವರಿಗೆ. ಆದರೆ ಎಲ್ಲ ಕಡೆ ನನ್ನನ್ನು ಕರ್ಕೊಂಡೋಗಿದ್ದಾರೆ ಅವ್ರು ಹೋಗೋಲ್ಲೆಲ್ಲ, ನೀನು ಬಾ ನನ್ನ ಜೊತೆ ಅಂತ.
ಅವರು ಬರೆಯುವಾಗ ಅವರು ಯಾವ ಥರ ಇರ್ತಾರೆ ಅವರು?
ಅವರಿಗೆ ಕನ್ಸಂಟ್ರೇಷನ್ ಹೀಗೆ, ಅವರು ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ. ಟಿ ವಿ ಸ್ವಲ್ಪ ದೊಡ್ಡ ಹಾಕಿದರೆ ಆಗೋದಲ್ಲ ಅವರಿಗೆ. ಹಾಗೆ ನಾನು ಸ್ವಲ್ಪ ನೋಡಬೇಕಾಗಿದೆ, ಸಣ್ಣ ವಾಲ್ಯೂಮ್ನಲ್ಲಿ ಹಾಕ್ತಾ ನೋಡ್ತಾ ಇದ್ದೆ.
ಹ್ಮ್.
ಅಂದರೆ ಕ್ವಾಯಟ್ ಜಾಗ ಬೇಕು ಅವರಿಗೆ. ಹುಟ್ಟಿ ಬೆಳೆದೆಲ್ಲ ಅವರು ಮೂರೇ ಮಕ್ಕಳಲ್ಲಿ ಮನೆಯಲ್ಲಿದ್ದದ್ದು.
ಹ್ಮ್.
ಇವರು ಕಲಿಯುವಾಗ ಹೊರಗೆ ಇದ್ದರು, ಮನೆಯಲ್ಲಿ ಇರಲಿಲ್ಲ, ಕಾಲೇಜಿಗೆ ಹೋದವರು. ಹಾಗೆ ಒಬ್ಬೊಬ್ಬರೇ ಇದ್ದ ಒಬ್ಬರೇ ಇದ್ದ ಅಭ್ಯಾಸ ಆಗಿದ್ದು ಅವರಿಗೆ.
ಹ್ಮ್.
ಅಲ್ಲಿ ಮದ್ರಾಸಲ್ಲಿದ್ದಾಗ ಅವರೇ ಅಡುಗೆ ಮಾಡ್ತಾಯಿದ್ರು, ಅವರೇ ಊಟ ಮಾಡ್ತಿದ್ರು.
ಹ್ಮ್.
ಹಾಗೆಲ್ಲ ಪೂನಾಕ್ಕೆ ಹೋದ್ರಲ್ಲ ಹಾಗೆ.
ಹ್ಮ್.
ಅರವತ್ತ ನಾಲ್ಕರಲ್ಲಿ ನಮ್ಮ ಮದುವೆ ಆಯಿತು.
ಅವರ ಬರಹಕ್ಕೆ ನೀವು ಓದ್ತೀರಾ?
ನಾನು ತಿದ್ದಲಿಕ್ಕೆಲ್ಲ ಸಹಾಯ ಮಾಡ್ತಾಯಿದ್ದೆ.
ಹ್ಮ್. ಬೇರೆ ಯಾವ ರೀತಿ ನೆರವಾಗ್ತಿತ್ತು ನಿಮ್ಮಿಂದ ಅವ್ರಿಗೆ?
ಬೇರೆ ಎಲ್ಲ ಅಲ್ಲ, ಅವರಿಗೆ ಬೇಕಾದಾಗೆ ಅಡುಗೆ ನಮ್ಮ ನನಗೂ ಅದೇ ಅಭ್ಯಾಸ ಆಗಿತ್ತು. ಮೊದಲೆಲ್ಲ ಊರಲ್ಲಿದ್ದಾಗೆಲ್ಲ ತುಂಬ ಮಂದಿ, ಮೂವತ್ತು ಮಂದಿಗೆ ಅಡುಗೆ ಆಗಬೇಕಲ್ಲ, ಅದು ಖಾರ ಸಿಹಿ ಎಲ್ಲ ಒಟ್ಟು ಇತ್ತು.
ಹ್ಮ್.
ಆಮೇಲೆ ನಾನು ಸಪ್ಪೆ ಅಡುಗೆ ಮಾಡ್ತೇವೆ ಸಾಮಾನ್ಯ. ಅವರಿಗೆ ಜಾಸ್ತಿ ಸಿಹಿ ತಿಂತಿರ್ಲಿಲ್ಲ.
ಹ್ಮ್. ಏನೇ ಏನ್ ಇಷ್ಟ ಅವರಿಗೆ?
ಅವರಿಗೆ ಸ್ವಲ್ಪ ಎಲ್ಲ ಸಿಹಿ ಸಿಹಿ ತಿಂಡಿ ಇಷ್ಟ, ಪಾಯಸ ಎಲ್ಲ ತುಂಬ ಇಷ್ಟ.
ನಿಮ್ಗೆ?
ನನಗೂ ಸಿಹಿ ಆಗ ನನ್ನ ಮನೆಯಲ್ಲಿ ನಮ್ಮ ತಂದೆಗೆಲ್ಲ ಸಿಹಿ ಆಗ್ಬೇಕು ಸ್ವಲ್ಪ, ಅಡುಗೆ ಎಲ್ಲ ಸ್ವಲ್ಪ ಸಿಹಿ ಇರ್ತಿತ್ತು.
ಹ್ಮ್. ಹ್ಮ್. ನೀವು ಬಾಲ್ಯದ ದಿನಗಳಲ್ಲಿ ಮಾಡ್ತಿದ್ದ ಅಡಿಗೆ ಅಂದ್ರೆ ನಿಮ್ಮ ಮನೆಯ ನಿಮ್ಮ ತಾಯಿ ತಂದೆ, ನಿಮ್ಮ ತಾಯಿ ಮಾಡ್ತಿದ್ದ ಅಡಿಗೆಗೂ ಅಡಿಗೆಯ ಮಾಡ್ತಿದ್ದ ಕ್ರಮಕ್ಕೂ ಈಗ ಸುಮಾರು ಒಂದು ಐದು ದಶಕಗಳ ಆರು ದಶಕಗಳ ನಂತರ ಅಡಿಗೆ ಮಾಡ್ತಿರೋದು ಏನ್ ವ್ಯತ್ಯಾಸ ಆಗಿದೆ ಅನ್ಸುತ್ತೆ?
ಹ್ಞೂ ಹ್ಞೂ ಹಾಗೆ ಹಾಂ ಹ್ಞೂ ಹಾಂ ಹೌದು. ಈಗ ತುಂಬ ವ್ಯತ್ಯಾಸ ಇದೆ. ನಾನು ಅಡುಗೆಗೆ ಒಗ್ಗರಣೆ ಹಾಕುವುದಿಲ್ಲ, ಯಾಕೆಂದರೆ ಹೊಗೆ ಬರ್ತಲ್ಲ, ಅದು ನನಗೆ ಸ್ವಲ್ಪ ಬ್ರೀದಿಂಗ್ ಟ್ರಬಲ್ ಇದೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಇದು ಎಣ್ಣೆ ಎಲ್ಲ ಒಗ್ಗರಣೆ ಹಾಕುವುದಿಲ್ಲ.
ಮತ್ತೆ ಹೇಗೆ ಒಗ್ಗರಣೆ ಹಾಕ್ತೀರಿ?
ತರಕಾರಿ ಒಗ್ಗರಣೆ ನಿಮಗೆ ಇದೆಲ್ಲ ಹಾಕ್ತೇವಲ್ಲ, ಜೀರಿಗೆ ಕೊತ್ತಂಬರಿ ಅದೆಲ್ಲ ಹಾಕ್ತೇವೆ ನಾವು. ಸೊಪ್ಪು ಕೊತ್ತಂಬರಿ ಎಲ್ಲ ಸೊಪ್ಪು ಹಾಕ್ತೇವೆ.
ಎಣ್ಣೆ ಮಾತ್ರ ಇರಲ್ಲ ಅಷ್ಟೇ.
ಎಣ್ಣೆ ಮಾತ್ರ ಕಡಿಮೆ ಅಷ್ಟೇ. ದೋಸೆಗೆ ದಿನ ಗೋಧಿ ದೋಸೆ ತಿಂತೇವೆ ಈಗ.
ಹಾ.
ಅದು ಮಿಕ್ಸಿಯಲ್ಲಿ ಬೀಸಿ ಸ್ವಲ್ಪ ನೆನೆಸಿಟ್ಟು ಮಿಕ್ಸಿಯಲ್ಲಿ ಬೀಸುವಾಗ ಕೊತ್ತಂಬರಿ, ಜೀರಿಗೆ, ಆಮೇಲೆ ಕಾಳು ಮೆಣಸು, ಅರಶಿನ ಅದೆಲ್ಲ ಹಾಕಿ ದೋಸೆ ಬೆಳಿಗ್ಗೆ ದಿನಾ ಬೆಳಿಗ್ಗೆ ದೋಸೆ. ನಾವು ಮೊಸರೇ ಹಾಕಿ, ಚಟ್ನಿ ಎಲ್ಲ ನಮಗೆ ಬೇಕಾಗಲ್ಲ, ಮೊಸರು ಹಾಕಿ ದೋಸೆ ತಿನ್ನೋದು.
ಹ್ಮ್ ಹ್ಮ್
ಅವರಿಗೆ ಅದು ಇಷ್ಟ ಆಗುತ್ತೆ.
ಹ್ಮ್
ಅವರಿಗೆ ಹಲ್ಲು ಡೆಂಚರ್ ಇಟ್ಟು ಇಟ್ಟದ್ದು.
ಹ್ಮ್
ನನಗೆ ಇಪ್ಪತ್ನಾಲ್ಕು ಹಲ್ಲು ಸರಿ ಇದೆ ಎಲ್ಲವುದೇ.
ಹ್ಮ್.
ನನಗೆ ವರ್ಷ ಎಂಬತ್ತೊಂದು ಈಗ.
<laughs> ನೀವು ಬರವಣಿಗೆಯನ್ನ ಪ್ಲಾನ್ ಮಾಡ್ತೀರಾ?
ಬಾ ನೋಡಿ, ಹೌದು ನೋಡ್ಬೇಕಂತೆಲ್ಲ ನೋಡಿಕೊಂಡು.
ಈಗೇನ್ ಮಾಡ್ತಾ ಇದ್ದೀರಿ?
ಈಗ ಅದೇ ಬೇರೆ ಇದೆ. ಅವಳಿಗೆ ವಿಡಿಯೋ ಮಾಡಲಿಕ್ಕೆ ಹೋಗ್ತೇನೆ ಆ ಮನೆಗೆ ನಾನು.
ಹ್ಮ್
ನನಗೆ ಅಡಿಗೆ ಬೆಳಿಗ್ಗೆ ಅಡಿಗೆ ಆದ ನಂತರ ಅವಳು ವಿಡಿಯೋ ಮಾಡ್ತಾಳೆ.
ಹ್ಮ್. ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಆಯಿತು, ಸಂತೋಷ ಆಯಿತು, ನಮಸ್ಕಾರ.